Samaalochane ಡಿಜಿಟಲ್ಗೆ ಸ್ವಾಗತ. ತಮಿಳು ನಟ ಕಮಲ ಹಾಸನ್ ಕನ್ನಡ ಭಾಷೆಯ ಬಗ್ಗೆ ಉದ್ದಟತನದ ಹೇಳಿಕೆಯನ್ನು ನೀಡಿರುವುದನ್ನು ಖಂಡಿಸಬೇಕಾದ ಕನ್ನಡದ ನಿರ್ಮಾಪಕರು, ನಿರ್ದೇಶಕರು, ಚಲನಚಿತ್ರರಂಗದ ಎಲ್ಲ ನಟರು ಇದುವರೆಗೂ ಈತನ ವಿರುದ್ಧವಾಗಿ ಎಲ್ಲೂ ಬಾಯಿ ಬಿಟ್ಟಿಲ್ಲ. ಈತನ ಧೋರಣೆಯನ್ನು ಎಲ್ಲರೂ ಬಹಿರಂಗವಾಗಿ ಖಂಡಿಸಲೇಬೇಕಾಗಿದೆ. ಹಾಗೂ ಕರ್ನಾಟಕ ಸರ್ಕಾರ ಕಮಲ ಹಾಸನ್ ಅವರ ವಿರುದ್ಧ ಮೊಕದ್ದಮೆ ಹೂಡಿ ಬಂಧಿಸಿ ಕರ್ನಾಟಕ ನ್ಯಾಯಾಲಯಕ್ಕೆ ಕಮಲ ಹಾಸನವನ್ನು ಕರೆತರಬೇಕು ಎಂದು ಕನ್ನಡ ವಾಟಾಳ್ ಪಕ್ಷದ ರಾಜ್ಯಾಧ್ಯಕ್ಷ ವಾಟಾಳ್ ನಾಗರಾಜ್ ಆಗ್ರಹಿಸಿದ್ದಾರೆ.
ತಮಿಳಿನಿಂದ ಕನ್ನಡ ಅಂತ ಹೇಳಿ ಹೇಳಿರ್ತಕ್ಕಂಥದ್ದು ಇಡೀ ಸಮಗ್ರ ನಾಡಿನ ಕನ್ನಡಿಗರಿಗೆ, ಪ್ರಪಂಚಾದ್ಯಂತ ಇರತಕ್ಕಂಥ ಎಲ್ಲ ಕನ್ನಡಿಗರಿಗೆ ಇದು ಬರಸಿಡಿಲು ಬಡದಂತಾಗಿದೆ, ಬರಸಿಡಿಲು ಬಡದಂತಾಗಿದೆ. ಇದು ಇಡೀ ರಾಜ್ಯದ ಜನ ಕಮಲ ಹಾಸನ್ ಬಹಿರಂಗವಾಗಿ ಯಾವುದೇ ಷರತ್ತಿಲ್ಲದೆ ಕ್ಷಮಾಪಣೆ ಕೇಳಲೇಬೇಕು. ಕ್ಷಮಾಪಣೆ ಕೇಳದೆ ಇದ್ರೆ ಇಡೀ ಕರ್ನಾಟಕದ ಯಾವ ಮೂಲೆಗೂ ಕಮಲ ಹಾಸನ್ ಬರಬಾರ್ದು, ಬಹಿಷ್ಕಾರ. ಅದೊಂದೇ ಅಲ್ಲ, ಕಮಲ ಹಾಸನ್ ಚಿತ್ರಗಳನ್ನು ಸಂಪೂರ್ಣ ಬಹಿಷ್ಕರಿಸ್ತೇವೆ. ಇದರ ಜೊತೆಗೆ ಇದು ಸಾಮಾನ್ಯ ಅಲ್ಲ, ಇಡೀ ಕನ್ನಡ ಭಾಷೆಗೆ ಅಪಮಾನ ಮಾಡಿರ್ತಕ್ಕಂಥ ವಿಚಾರ. ಈ ಬಗ್ಗೆ ನಾಡಿನ ಸಾಹಿತಿಗಳು, ಕವಿಗಳು, ಕನ್ನಡ ಸಾಹಿತ್ಯ ಪರಿಷತ್ ಇವರು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಸಾಹಿತಿಗಳು ಬೀದಿಗಿಳಿಬೇಕಾಗಿದೆ.
ಬರಹಗಾರರು ಬೀದಿಗಿಳಿಬೇಕಾಗಿದೆ. ರಾಜ್ಯದ ಜನತೆ ಬೀದಿಗಿಳಿಬೇಕಾಗಿದೆ. ಕರ್ನಾಟಕದ ಉದ್ದಗಲಕ್ಕೂ ಎಲ್ಲ ಕನ್ನಡ ಪರ ಸಂಘಟನೆಗಳು ಬಹಿರಂಗವಾಗಿ ಬೀದಿಗೆ ಬರಬೇಕಾಗಿದೆ. ವಾಣಿಜ್ಯ ಮಂಡಳಿ, ಚಲನಚಿತ್ರ ವಾಣಿಜ್ಯ ಮಂಡಳಿ ಸಂಪೂರ್ಣವಾಗಿ ಕಮಲ್ ಹಾಸನ್ ಧೋರಣೆಯನ್ನ ವಿರೋಧಿಸಲೇಬೇಕು. ಅತ್ಯಂತ ಕೆಟ್ಟ ಮನುಷ್ಯ ಕಮಲ್ ಹಾಸನ್. ನಿರ್ಮಾಪಕರುಗಳು, ಕನ್ನಡ ಚಿತ್ರರಂಗದ ನಿರ್ಮಾಪಕರುಗಳು, ನಿರ್ದೇಶಕರುಗಳು, ಚಲನಚಿತ್ರ ನಟರು, ಕನ್ನಡ ಚಿತ್ರರಂಗದ ಎಲ್ಲ ಚಲನಚಿತ್ರ ನಟರು ಬಾಯಿ ಬಿಟ್ಟಿಲ್ಲ ಇದುವರೆಗೆ. ಬಾಯಿ ಬಿಡಲೇಬೇಕು. ಅವರು ಈ ಕಮಲ್ ಹಾಸನ್ ಧೋರಣೆಯನ್ನ ನೇರವಾಗಿ ಬಹಿರಂಗವಾಗಿ ವಿರೋಧಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀನಿ. ಹೌದೌದು, ಅವನು ಕ್ಷಮೆ ಕೇಳಲ್ಲ ಅಂತ ದುರಾಂಕಾರದಲ್ಲಿ ಹೇಳಿದ್ದಾನೆ. ಇಡೀ ದೇಶದ ಇತಿಹಾಸದಲ್ಲಿ ಹಿಂದೆ ಒಬ್ಬ ಕಟ್ಟಪ್ಪನ್ ಅವನು ಕ್ಷಮಾಪಣೆ ಕೇಳ್ದ, ಬಹಿರಂಗವಾಗಿ ಚಿತ್ರದಲ್ಲಿ ಮಾಡಿದೀವಿ ಅಂತೇಳಿ ಕ್ಷಮಾಪಣೆ ಕೇಳ್ದ. ಇವನು ದುರಾಂಕಾರಿಯಲ್ಲಿ ದುರಾಂಕಾರಿ, ಕೊಂಗ. ಇದು ಸರಿಯಲ್ಲ. ಕ್ಷಮಾಪಣೆ ಕೇಳಲೇಬೇಕು. ಕ್ಷಮಾಪಣೆ ಕೇಳುವರೆಗೂ ಕರ್ನಾಟಕದ ಜನ, ಕನ್ನಡ ಪರ ಹೋರಾಟಗಾರರು ಬಿಡಲೇಬಾರ್ದು, ಹೋರಾಟ ಮಾಡಬೇಕು. ಕರ್ನಾಟಕ ಸರ್ಕಾರ ಜವಾಬ್ದಾರಿ ಬಹಳ ಜಾಸ್ತಿ ಇದೆ. ಮುಖ್ಯಮಂತ್ರಿಯವರು ಗಮನಿಸ್ಬೇಕಿದನ್ನ. ಅವನ ಕ್ಷಮಾಪಣೆ ಕೇಳಲ್ಲ ಅಂತ ಹೇಳಿದಾಗ ನೀವು ಕಾನೂನು ಇಲಾಖೆ ಮೂಲಕ ಅವನ ಮೇಲೆ ಮೊಕದ್ದಮೆ ದಾಖಲೆ ಮಾಡಬೇಕು. ಅವನ್ನ ಕರ್ನಾಟಕದ ನ್ಯಾಯಾಲಯಕ್ಕೆ ಕರೀಲೇಬೇಕು.
ಇಂದಿನ ಹೋರಾಟದಲ್ಲಿ ರಾಜ್ಯ ಉಪಾಧ್ಯಕ್ಷ ಕರುನಾಡು ಸೇನೆ ಎಂ ಜಗದೀಶ್ ಐಜೂರು, ಜಿಲ್ಲಾಧ್ಯಕ್ಷ CS Jayakumar, taluk ಅಧ್ಯಕ್ಷ ಗಂಗಾಧರ್ VN, ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ RJ Arjun, ಜಿಲ್ಲಾ ದಲಿತ ಘಟಕದ ಅಧ್ಯಕ್ಷ K Jayaramu, Bidadi ಘಟಕದ ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷ ಕೃಷ್ಣಮೂರ್ತಿ, ಮಹಿಳಾ ಘಟಕದ ಉಪಾಧ್ಯಕ್ಷ ಮಹೇಂದ್ರಮ್ಮ, ತಾಲೂಕು ಕಾರ್ಯದರ್ಶಿ ಕೆಂಪರಾಜು, ತಾಲೂಕು ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್, ನಗರ ಘಟಕದ ಅಧ್ಯಕ್ಷ ಪ್ರಸನ್ನ, ವಾಟಾಳ್ ನಾಗರಾಜರ ಆಪ್ತ ಕಾರ್ಯದರ್ಶಿ ಪಾರ್ಥಸಾರಥಿ, ಮುಖಂಡರಾದ ಯಶವಂತ್, ವಿಜಯಲಕ್ಷ್ಮಿ ಇನ್ನು ಮುಂತಾದವರು ಹಾಜರಿದ್ದರು. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.